ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda, Hassan. ಓಂ ನಮೋ ಧನ್ವಂತರಿ ಮಾದ್ರಿ ಓಂ ಸುರಾಸುರಿ ವಂದಿರ ಪಾದ ಪದ್ಮಂ ಲೋಕೆ ಜರಾರೂಪಯ ಮೃತ್ಯುನಾಶಂ ತಾತರಂ ವಿಶ್ವವಿದೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿಪೇಶರಾಯಕಂ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ Peripheral neuropathy. Peripheral neuropathy ಅಂತಂದರೆ ಯಾವ ರೀತಿ ನರಗಳು ಪಾದದಲ್ಲಿ, ಕೈಗಳಲ್ಲಿ, ಬೆರಳುಗಳಲ್ಲಿ ಡ್ಯಾಮೇಜ್ ಆಗ್ತದೆ, ಅದಕ್ಕೆ ಕಾರಣ ಏನು, ಅದರದ್ದು ಲಕ್ಷಣ ಏನು, ಅದಕ್ಕೆ ಏನು ಪರಿಹಾರ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲಿಗೆ ಈ ಪೆರಿಫೆರಲ್ ನ್ಯೂರೋಪತಿ ಅಂತಂದರೆ ದೇಹದಲ್ಲಿರ್ತಕ್ಕಂತಹ ಕಾಲು, ಪಾದ ಭಾಗದಲ್ಲಿ, ಕೈ ಭಾಗದಲ್ಲಿ ಇರ್ತಕ್ಕಂತಹ ಸಣ್ಣ ಸಣ್ಣ ನರಗಳು ಡ್ಯಾಮೇಜ್ ಆಗೋದು. ಈ ನರವು ಡ್ಯಾಮೇಜ್ ಆಗೋದಕ್ಕೆ ಪ್ರಮುಖವಾದ ಕಾರಣ ಯಾವುದಪ್ಪ ಅಂತಂದರೆ, ಪ್ರಮುಖವಾಗಿ ಡಯಾಬಿಟೀಸ್ ಅಂತಂದರೆ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಇಲ್ದಲೇ ಇರೋದು, BP ಕಾಯಿಲೆ BP control ಇಲ್ದಲೇ ಇರೋದು, ಹಾಗೂ ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂತಹವರು, ಹಾಗೂ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೀಮೋಥೆರಪಿಯ ಅಡ್ವರ್ಸ್ ಎಫೆಕ್ಟಿಂದ ಕೈಕಾಲು ಪಾದ ಉರಿಯೆಲ್ಲ ಬರ್ತದೆ. ಹಾಗೂ ಅನ್ಕಂಟ್ರೋಲ್ಡ್ ಆಲ್ಕೋಹಾಲ್ ಅಂದರೆ ಅತಿಯಾದ ಮದ್ಯಪಾನ ಸೇವನೆ ಮಾಡೋದ್ರಿಂದ, ಅತಿಯಾದ ಧೂಮಪಾನ ಸೇವನೆ ಮಾಡೋದ್ರಿಂದ, ಹಾಗೂ ಟ್ರಾಮಾ, ಯಾವ್ದಾರ ಒಂದು ಇಂಜುರಿ ಆಗಿರೋದ್ರಿಂದ, ಈ ಎಲ್ಲ ಒಂದು ಕಾರಣಗಳಿಂದ ಈ ನರವು ಡ್ಯಾಮೇಜ್ ಆಗಿ ಕೈ ಕಾಲಲ್ಲಿ ಪಾದಗಳಲ್ಲಿ ಉರಿ ಬರ್ತದೆ ವೀಕ್ಷಕರೇ. ಈ ಉರಿ ಬಂದ ಮೇಲಿಂದ ಇದಕ್ಕೆ ಯಾವ ಲಕ್ಷಣಗಳು ಇದೆ ಅಂತಂತಂದರೆ, ಪ್ರಮುಖವಾಗಿ ಕೈ ಕಾಲಲ್ಲಿ ಪಾದಗಳಲ್ಲಿ ಬರ್ನಿಂಗ್ ಸೆನ್ಸೇಷನ್ ಅಂತಂದರೆ ಬೆಂಕಿ ಹಾಕ್ದಂಗೆ ಉರಿ ಬರ್ತದೆ. ಟಿಂಗ್ಲಿಂಗ್ ಸೆನ್ಸೇಷನ್, ಒಂಥರ ಚುಚ್ಚಿದಂಗೆ, ಆಮೇಲಿಂದ ಸೂಜಿ, ಪಿನ್ಸ್ ಆ್ಯಂಡ್ ನೀಡಲ್ಸ್ ಅಂತಂತಾರೆ, ಸೂಜಿಲಿ ಚುಚ್ಚಿದಂಗೆ ಕೈಕಾಲು ಉರಿ ಬರೋದು, ಕೈಕಾಲು ನೋವು ಬರೋದು, ಜೋವುಗುಡೋದು, ನಮ್ನೆಸ್ ಅಂತಂದರೆ ಬೆಂಡು ಬಂದಂಗೆ ಆಗೋದು, ಕೋಲ್ಡ್ ಫೀಟ್ ಅಂತಂದರೆ ಕೈ ಕಾಲು ಪಾದಗಳು ತಣ್ಣಗಿರೋದು. ಪ್ರಮುಖವಾಗಿ ಈ ನೋವು ಉರಿ ಎಲ್ಲ ಯಾವಾಗ ಬರ್ತಪ್ಪ ಅಂತಂದರೆ ದಿನದ ರಾತ್ರಿಯ ಟೈಮ್ನಲ್ಲಿ ಜಾಸ್ತಿ ಬರ್ತದೆ. ಈ ಎಲ್ಲ ಒಂದು ಲಕ್ಷಣಗಳಿತ್ತು ಅಂತಂದರೆ ಪೆರಿಫೆರಲ್ ನ್ಯೂರೋಪತಿ ಆಗಿರಬಹುದು ಅಂತ. ಇದಕ್ಕೇನು ಪರಿಹಾರ, ಯಾವ ರೀತಿ ಒಂದು ಪರಿಹಾರ ಮಾಡ್ಕೋಬೇಕು ಅಂತಂದರೆ, ಪ್ರಮುಖವಾಗಿ ಮೊದಲಿಗೆ ಏನು ಮಾಡಬೇಕು ಅಂತಂದರೆ ಡಯಾಬಿಟಿಸ್ ಕಂಟ್ರೋಲ್ ಇಟ್ಕೋಬೇಕು. ಈ ಒಂದು ಸಕ್ಕರೆ ಕಾಯಿಲೆನ ನಿಯಂತ್ರಣದಲ್ಲಿ ಇಟ್ಕೋಬೇಕು, BPನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಈ ಆಲ್ಕೋಹಾಲ್ ಅಂದರೆ ಈ ಮದ್ಯಪಾನವನ್ನು ಬಿಡಬೇಕು, ಹಾಗೂ ಧೂಮಪಾನವನ್ನು ಬಿಡಬೇಕು, ಹಾಗೂ ಥೈರಾಯ್ಡ್ ಇದನ್ನೆಲ್ಲ ಒಂದು ಕಂಟ್ರೋಲ್ನಲ್ಲಿ ಇಟ್ಕೊಂಡಿರಬೇಕು. ಇದಾದ ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಪ್ರೆಷರ್ ಸಾಕ್ಸ್, ಈ ಸಾಕ್ಸ್ಗಳು ಪ್ರೆಷರ್ ಟೈಟಾಗಿರುವ ಒಂದು ಸಾಕ್ಸ್ಗಳು ಬರ್ತದೆ, ಅದು ಕಾಲಿಗೆ ಆ ಪ್ರೆಷರ್ ಸಾಕ್ಸ್ ಹಾಕಬೇಕು. ಹಾಗೂ ಪಂಪ್ ಶೂಸ್, ಈ ಶೂ ಬರ್ತದೆ ಒಂಥರ ಪಂಪ್ ಶೂ, ಆ ಥರ ಮೆತ್ತನೆ ಅಂತ ಒಂದು ಶೂ ಉಪಯೋಗಿಸ್ಕೋಬೇಕು. ಹಾಗೂ ಅದಾದಮೇಲೆ ಯಾವ ರೀತಿ ಮಾಡಬೇಕು ಅಂತಂದರೆ ಕೆಲವೊಂದು ಮಸಾಜ್ಗಳು ಮಾಡಬೇಕು. ಯಾವ ರೀತಿ ಮಸಾಜ್ ಅಂತ ಹೇಳ್ತೀನಿ ವೀಕ್ಷಕರೇ. ಈಗ ಒಂದು ಫೋಮ್ ರೋಲ್ ಅಂತ ಸಿಗುತ್ತೆ. ಆ ಫೋಮ್ ರೋಲ್ ಅನ್ನೋದನ್ನು ಕಾಲಲ್ಲಿ ಇಟ್ಕೊಂಬಿಟ್ಟು ನಿಂತ್ಕೊಂಡ್ಬಿಟ್ಟು ಆ ಕಾಲಲ್ಲಿ ಉಜ್ತಾ ಇರಬೇಕು. ಹಾಗೂ ಐಸ್ ಬಾಲ್ ಇಲ್ಲ ಸ್ಪೈಕ್ ಬಾಲ್ ಇಲ್ಲ ಅಂದರೆ ರಬ್ಬರ್ ಬಾಲ್ ಸಿಗುತ್ತೆ. ಆ ರಬ್ಬರ್ ಬಾಲ್ನ ನೆಲಕ್ಕೆ ಹಾಕೊಂಬಿಟ್ಟು ಪಾದದಲ್ಲಿ ಉಜ್ತಾ ಇರಬೇಕು. ಪ್ರತಿ 5ರಿಂದ 10 ನಿಮಿಷ ಮಾಡೋದ್ರಿಂದ ಸಣ್ಣ ಸಣ್ಣ ನರವುಗಳು ಆ್ಯಕ್ಟಿವೇಟ್ ಆಗಿ ಈ ಉರಿ ನೋವು ಆಗೋದನ್ನೆಲ್ಲ ಅದು ಕಂಟ್ರೋಲ್ ಆಗ್ತದೆ. ಹಾಗೂ ಈ ಮಸಾಜ್ ಸ್ಟಿಕ್ ಅಂತಲೇ ಸಿಗುತ್ತೆ. ಆ ಮಸಾಜ್ ಸ್ಟಿಕ್ಕನ್ನು ಕಾಫ್ ಮಸಲ್ಸ್ ಅಂತಂದರೆ ಮೀನು ಖಂಡಕ್ಕೆ, ತೊಡೆಯ ಹಿಂಭಾಗಗಳಿಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕೈಕಾಲು ಉರಿ ಬರೋದು, ನೋವು ಬರೋದು, ನರು ಡ್ಯಾಮೇಜ್ ಆಗೋದು ಎಲ್ಲದು ಕಂಟ್ರೋಲ್ ಆಗುತ್ತೆ. ಮುಂದೆ ಏನು ಮಾಡಬೇಕಪ್ಪ ಅಂತಂದರೆ ಈ ಪ್ರತಿದಿನ 10ರಿಂದ 15 ನಿಮಿಷ ಉಗುರು ಬೆಚ್ಚಿನ ನೀರಲ್ಲಿ ಎಪ್ಸಮ್ ಸಾಲ್ಟ್ ಅಂತ ಸಿಗುತ್ತೆ. ಆ ಎಪ್ಸಮ್ ಸಾಲ್ಟನ್ನು 3 ಚಮಚ ಹಾಕೊಂಡ್ಬಿಟ್ಟು ಆ ಬಿಸಿ ನೀರಿಗೆ ಪಾದನ ಅದರಲ್ಲಿ ಅದ್ದಿ ಇಟ್ಕೊಳ್ಳೋದ್ರಿಂದ ನರದಲ್ಲಿ ಒಂದು ನೋವು ಬರೋದು, ಉರಿ ಬರೋದು ಎಲ್ಲದು ಕಡಿಮೆ ಆಗುತ್ತದೆ. ಹಾಗೂ ಲ್ಯಾವೆಂಡರ್ ಆಯಿಲ್, ಈ ಲ್ಯಾವೆಂಡರ್ ಆಯಿಲ್ನ ಕೈ ಕಾಲಿಗೆಲ್ಲ ಹಚ್ಕೊಳ್ಳೋದ್ರಿಂದ ಈ ಉರಿ ಕಡಿಮೆ ಆಗುತ್ತದೆ. ಪ್ರತಿದಿನ ರಾತ್ರಿ ಮಲ್ಕೋಬೇಕಾದ್ರೆ ಮಾಯಿಶ್ಚರೈಸಿಂಗ್ ಕ್ರೀಮ್ ಯಾವುದೇ ಆಗಲಿ ಒಂದು ಮಾಯಿಶ್ಚರೈಸಿಂಗ್ ಕ್ರೀಮ್ ಇಲ್ಲ ಕೋಲ್ಡ್ ಕ್ರೀಮ್, ಮಾಯಿಶ್ಚರೈಸಿಂಗ್ ಕ್ರೀಮ್ನ ಕೈಗೆ, ಪಾದಗಳಿಗೆ, ಪಾದದ ಕೆಳಗಡೆ ಹಚ್ಕೋಬೇಕು. ಮೇಲೆ ಹಚ್ಚಿದ್ರೆ ಪಾದದ ಕೆಳಗಡೆ ಹಾಗೂ ಮೇಲೆ ತೊಡೆಗೆ, ಕಾಲಿಗೆ ಎಲ್ಲದು ಕೈಗೆಲ್ಲ ಹಚ್ಕೊಂಡು ಮಲಗೋದ್ರಿಂದ ಈ ಕೈ ಕಾಲು ಉರಿ ಬರೋದು ಎಲ್ಲದು ಕಡಿಮೆ ಆಗುತ್ತದೆ. ಹಾಗೂ ಪ್ರಮುಖವಾಗಿ ಏನಪ್ಪ ಅಂತಂದರೆ ಈ ಒಂದು ನೀಲಗಿರಿ ಎಣ್ಣೆ, ಬೇವಿನೆಣ್ಣೆ, ಕೊಬ್ಬರಿ ಎಣ್ಣೆ, ಈ 3 ಎಣ್ಣೆಯನ್ನು ಸಮ ಪ್ರಮಾಣದಲ್ಲಿ ಒಂದೊಂದು ಚಮಚ ತಗೊಂಡು ಅದಕ್ಕೆ ಒಂದು ಬಿಲ್ಲೆ ಪಚ್ಚ ಕರ್ಪೂರನ ಅರೆದುಬಿಟ್ಟು ಪುಡಿ ಮಾಡಿ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಮಂಡಿಗೆ, ಕಾಲಿಗೆ, ಕೈಗೆಲ್ಲ ಹಚ್ಕೊಳ್ಳೋದ್ರಿಂದ ಈ ಉರಿ ನೋವು ಎಲ್ಲದನ್ನು ಕಡಿಮೆ ಮಾಡ್ಬೋದು. ಇದಾದ್ಮೇಲಿಂದ ಯಾವ ರೀತಿ ಇದು ಮಾಡಬೇಕಪ್ಪ ಅಂದರೆ ಒಂದು ಸ್ಟ್ರೆಚ್ ಎಕ್ಸಸೈಸ್ ಈ ಕಾಫ್ ಮಸಲ್ಸ್ಗೆ, ಅಂದರೆ ಮೀನು ಖಂಡಕ್ಕೆ, ತೊಡೆ ಹಿಂಭಾಗದ ಒಂದು ಮಾಂಸಗಳಿಗೆ ಎಕ್ಸಸೈಸ್ ಆಗೋಂಥ ಸ್ಟ್ರೆಚ್ ಎಕ್ಸಸೈಸ್ಗಳು ಮಾಡಬೇಕು. ನೀವು ನಿಂತ್ಕೊಂಡು ಏನು ಮಾಡಬೇಕಪ್ಪ ಅಂದರೆ ಹಿಂಬಡಿ ಮೇಲೆ ನಿಂತ್ಕೋಬೇಕು. ಹಿಂಬಡಿ ಮೇಲೆ ನಿಂತ್ಕೊಂಡು ಒಂದು 20ರಿಂದ 30 ಎಣ್ಸೋವರೆಗೂ ಇಟ್ಕೊಂಡಿರಬೇಕು. ಅವಾಗ ಏನಾಗುತ್ತದೆ, ನಿಮಗೆ ಕಾಫ್ ಮಸಲ್ಸ್, ಮೀನು ಖಂಡಗಳು ಚೆನ್ನಾಗಿ ಫಂಕ್ಷನ್ ಆಗಿ ನರಕ್ಕೆ ಒಂದು ಶಕ್ತಿ ಬರ್ತದೆ. ಹಾಗೂ ತದನಂತರ ಮುಂದ್ಗಡೆ ಬೆರಳ ಮೇಲೆ ನಿಂತ್ಕೋಬೇಕು. ಅವಾಗ ಏನಾಗುತ್ತಪ್ಪ ಅಂದರೆ ಹಿಂಬಡಿ ಎತ್ತಿ ಬೆರಳ ಮೇಲೆ ನಿಂತ್ಕೊಳ್ಳೋದ್ರಿಂದ ಕಾಫ್ ಮಸಲ್ಸ್ಗೆ ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ ಅಂತಾರೆ, ತೊಡೆಯ ಹಿಂಭಾಗದ ಒಂದು ನರಗಳು, ತೊಡೆ ಹಿಂಭಾಗದ ಒಂದು ಮಾಂಸಖಂಡಗಳು ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿ ಈ ನೋವು ಉರಿ ಬರೋದೆಲ್ಲದನ್ನು ಕಂಟ್ರೋಲ್ ಮಾಡಬಹುದು. ತದನಂತರ ಕೆಲವೊಂದು ಪ್ರೆಷರ್ ಪಾಯಿಂಟ್ಸ್ಗಳು ಅಂದರೆ ಆಕ್ಯುಪ್ರೆಷರ್. ಈ ಪ್ರೆಷರ್ ಪಾಯಿಂಟ್ಗಳು ಯಾವ್ಯಾವುದಪ್ಪ ಅಂತಂದರೆ ಇದು ಆಕ್ಯುಪ್ರೆಷರಲ್ಲಿ ಹೇಳಿದ್ದಾರೆ ವೀಕ್ಷಕರೇ, ಪಾದದ ಎರಡನೇ ಮತ್ತು ಮೂರನೇ ಬೆರಳನ್ನ ನೇರವಾಗಿ ಪಾದದ ಕೆಳಗಡೆ ಸ್ಟ್ರೈಟ್ ಮಧ್ಯವಾಗಿ ಪಾದದ ಮಧ್ಯದಲ್ಲಿ ಒಂದು ಹೆಬ್ಬೆಟ್ಟಲ್ಲಿ ಪ್ರೆಸ್ ಮಾಡಬೇಕು ವೃತ್ತಾಕಾರವಾಗಿ, ಆ್ಯಂಟಿ ಕ್ಲಾಕ್ ವೈಸು ಕ್ಲಾಕ್ ವೈಸನ್ನು ದಿನಕ್ಕೊಂದು 5 ಸತಿ ಮಾಡಬೇಕು. ಇದು ಒಂದು ಪ್ರೆಷರ್ ಪಾಯಿಂಟು. ಎರಡನೇ ಪ್ರೆಷರ್ ಪಾಯಿಂಟ್ ಏನಪ್ಪ ಅಂತಂದರೆ ಪಾದದ ಮೇಲ್ಗಡೆ ಹೆಬ್ಬೆಟ್ಟು ಹಾಗೂ ಎರಡನೇ ಬೆರಳ ಮಧ್ಯದಲ್ಲಿ ವೃತ್ತಾಕಾರವಾಗಿ 5 ನಿಮಿಷ ಮಸಾಜ್ ಮಾಡಬೇಕು, ಕ್ಲಾಕ್ ವೈಸ್ ಹಾಗೂ ಆಂಟಿ ಕ್ಲಾಕ್ ವೈಸ್. ಮೂರನೇ ಪ್ರೆಷರ್ ಪಾಯಿಂಟ್ ಯಾವುದಪ್ಪ ಅಂತಂದರೆ ಹಿಮ್ಮಡಿಯ ಮೇಲ್ಗಡೆ ಇರ್ತಕ್ಕಂತಹ ಒಂದು ಮೂಳೆ ಸಿಗುತ್ತೆ ನಿಮಗೆ, ಒಂದು ಆ ಮೂಳೆ ಗೊತ್ತಾಯ್ತಾ? ಆ ಮೂಳೆಯ ಹಿಂದ್ಗಡೆ ಭಾಗದಲ್ಲಿ ಒಂಥರ ಡಿಪ್ರೆಷನ್, ಒಂದು ಹಳ್ಳದ ಥರ ಇರುತ್ತೆ. ಅದನ್ನು ಪ್ರೆಸ್ ಆ ಹಳ್ಳದ ಜಾಗದಲ್ಲಿ ಒಂದು ಒತ್ತಿ ಹಿಡಿದ್ಬಿಟ್ಟು ವೃತ್ತಾಕಾರವಾಗಿ ಕ್ಲಾಕ್ ವೈಸ್ ಹಾಗೂ ಆಂಟಿ ಕ್ಲಾಕ್ ವೈಸ್ ಮಸಾಜ್ ಮಾಡೋದ್ರಿಂದ ಈ ಕೈಕಾಲು ಉರಿ ಬರೋದು, ಪೆರಿಫೆರಲ್ ನ್ಯೂರೋಪತಿ ಆಗೋದು ಆದಷ್ಟು ಕಂಟ್ರೋಲ್ ಮಾಡಿ ನಿಮ್ಮ ನೋವು ಉರಿ ಅದನ್ನು ತಡೆಯುತ್ತದೆ. ವೀಕ್ಷಕರೇ, ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.